ಮತ್ತೊಂದು ಕಡೆ ಬಹುದೊಡ್ಡದಾದಂತಹ ಅಪ್ಡೇಟ್ ಸಿಗ್ತಾ ಇರುವಂತದ್ದು, ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟಿರುವ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅಸಹಜ ಸಾವುಗಳ ತನಿಖೆಗೆ ಆಗ್ರಹಿಸಿ SIT ಅಧಿಕಾರಿಗಳಿಗೆ ಈಗ ದೂರನ್ನ ಕೊಡಲಾಗಿದೆ. ಸಿಪಿಎಂ ಮುಖಂಡರಾಗಿರುವಂತಹ BM ಭಟ್ಟರಿಂದ ದೂರನ್ನ ಸಲ್ಲಿಕೆ ಆಗಿದೆ. ಯಾಕಂದ್ರೆ ಅಸಹಜ ಸಾವುಗಳ ತನಿಖೆಯೂ ಕೂಡ ಒಂದಿಷ್ಟು ಆಗಬೇಕು ಅನ್ನುವಂತ ನಿಟ್ಟಿನಲ್ಲಿ SIT ಅಧಿಕಾರಿಗಳಿಗೆ ದೂರನ್ನ ಬಂದಿದೆ. ಏನಪ್ಪಾ ಅಂತಂದ್ರೆ BM ಭಟ್ರು ಒಂದಿಷ್ಟು ದೂರನ್ನ ಕೊಟ್ಟಿದ್ದಾರೆ, ಸಲ್ಲಿಕೆಯನ್ನ ಮಾಡಿದ್ದಾರೆ. SIT ತನಿಖೆ ಮಾಡಬೇಕು, ಯಾಕಂದ್ರೆ 20 ವರ್ಷಗಳ ಅಸಹಜ ಸಾವಿನ ತನಿಖೆಯನ್ನ ಉಲ್ಲೇಖವನ್ನ ಮಾಡಿದ್ದಾರೆ. ಆ ದೂರಿನಲ್ಲಿ ಒಂದಿಷ್ಟು ಉಲ್ಲೇಖವನ್ನ ಮಾಡಿದ್ದಾರೆ ಅಂತಂದ್ರೆ 20 ವರ್ಷಗಳ ಅಸಹಜ ಸಾವಿನ ತನಿಖೆಯು ಕೂಡ ಒಂದಿಷ್ಟು ಮಾಡಬೇಕಾಗಿದೆ ಅಂತ ಉಲ್ಲೇಖವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ SIT ಆದೇಶದಲ್ಲಿ ಈ ಸಂಬಂಧ ಸಂಪೂರ್ಣವಾಗಿ ಉಲ್ಲೇಖ ಆಗಿದೆ ಅನ್ನೋದ್ರ ಬಗ್ಗೆಯೂ ಕೂಡ ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ತನಿಖೆ ನಡೆಸಬೇಕು ಅನ್ನುವಂಥದ್ದು ಒಂದು ಕಡೆ ಭಟ್ರು ಒಂದ್ ಕಡೆ ದೂರನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಗಮನಿಸಬೇಕಾಗಿರುವಂತದ್ದು ಏನಪ್ಪಾ ಅಂತಂದ್ರೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನ ಬೆಳಗಾದ್ರೆ ಒಂದಿಲ್ಲ ಒಂದು ಬಹುದೊಡ್ಡದಾಗಿ ಅಪ್ಡೇಟ್ ಸಿಗ್ತಾ ಇರುವಂತದ್ದು. ಯಾಕಂದ್ರೆ ಈ ಮೂಳೆಗಳು ಸಿಗ್ತಾ ಇರುವಂತದ್ದು, ಒಂದ್ ಕಡೆ ಬುರುಡೆಗಳು ಸಿಗ್ತಾ ಇರುವಂತದ್ದು, ಬಂಗ್ಲೆಗುಡ್ಡ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ ಅರೆ ಏನಪ್ಪಾ ಅಲ್ಲಿ ಏನೂ ಕೂಡ ಸಿಗಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ರಲ್ಲ, ಈಗ ಮಾತಾಡೋರು ಬಾಯಿ ಮೇಲೆ ಬೆರಳಿಟ್ಟು ಕೂರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. SIT ಅಧಿಕಾರಿಗಳು ಬಹಳ ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಸೊ ಆ ತನಿಖೆಯಲ್ಲಿ ಎಲ್ಲರೂ ಕೂಡ ಒಂದಿಷ್ಟು ನಿಷ್ಪಕ್ಷವಾದಂತ ವರದಿಯನ್ನ ಬರಬೇಕಾಗಿರುವಂಥದ್ದು. ಯಾರು ಮಾಡಿದ್ದಾರೆ, ಏನ್ ಕತೆ, ನಿಜವಾಗ್ಲೂ ಕೂಡ ಅಲ್ಲಿ ಆ ತರ ಘಟನೆಗಳು ನಡೆದಿದೆಯಾ ಅಥವಾ ನಡೆದಿಲ್ವಾ, ಸಹಜ ಸಾವುಗಳು ಎಷ್ಟಾಗಿದೆ, ಅಸಹಜ ಸಾವುಗಳು ಎಷ್ಟಾಗಿದೆ, UDR ಎಷ್ಟಾಗಿದೆ, ಅದು ಕೂಡ ಒಂದಿಷ್ಟು ತನಿಖೆ ಆಗಬೇಕಾಗಿದೆ. ಅದರ ಮಧ್ಯದಲ್ಲಿ ಒಂದಿಷ್ಟು ಅಸ್ಥಿಪಂಜರಗಳು, ಬುರುಡೆಗಳು ಸಿಕ್ಕಂತ ಸಂದರ್ಭದಲ್ಲಿಯೂ ಕೂಡ SIT ಅಧಿಕಾರಿಗಳು ಫಾರೆನ್ಸಿಕ್ ತಂಡವನ್ನ ಕರೆಸಿ ಸಂಪೂರ್ಣವಾದಂಥ ಮೂಳೆಗಳನ್ನ ಸಂಗ್ರಾಮವನ್ನ ಮಾಡಿದ್ದಾರೆ. ಒಂದಿಷ್ಟು FSL ವರದಿ ಬರೋದು ಬಾಕಿ ಇದೆ. ಅದೆಲ್ಲವೂ ಕೂಡ ಬಂದ ನಂತರ ಪ್ರಮುಖವಾಗಿ ಬಂಗ್ಲೆಗುಡ್ಡನ ರಹಸ್ಯ ಬಯಲಾಗುತ್ತೆ. ಯಾರು ಮಾಡಿದ್ದಾರೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ತನಿಖೆ ಆಗುತ್ತೆ. ಇದರ ಹಿಂದೆ ಕಾಣದ ಕೈಗಳಿದಾವ, ಇದರ ಹಿಂದೆ ಪ್ರಭಾವ ವ್ಯಕ್ತಿಗಳಿದ್ದಾರಾ ಅಥವಾ ಇಲ್ವಾ, ಅಥವಾ ಯಾವ ರೀತಿಯಾದಂಥ ಮೂಳೆಗಳು ಸಿಕ್ಕಿದೆ, ಅದೆಲ್ಲವೂ ಕೂಡ ಒಂದಿಷ್ಟು ಬಯಲಾಗಬೇಕಾಗಿದೆ. ಯಾಕಂದ್ರೆ ರಾಜ್ಯದ ಜನ ಕಾಯ್ತಾ ಇದ್ದಾರೆ, ಯಾವಾಗ ನ್ಯಾಯ ಸಿಗುತ್ತೆ, ಯಾವಾಗ ನ್ಯಾಯ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ. ಒಂದು ಕಡೆ ಆ ಕುಟುಂಬ ಸರಿಸುಮಾರು 13ರಿಂದ 14 ವರ್ಷದಿಂದ ನಿರಂತರವಾಗಿ ಒಂದ್ ಕಡೆ ಕಾಯ್ತಾ ಇದೆ, ಮತ್ತೊಂದು ಕಡೆ ಒಂದಿಷ್ಟು ತನಿಖೆಗಳು ಬೆಳಕಿಗೆ ಬರ್ತಾ ಇದೆ. ಈ ರೀತಿಯಾದಂಥ ಕಾಣೆ ಆಗಿದ್ದಾರೆ, ಆ ರೀತಿಯಾದಂಥ ಕಾಣೆ ಆಗಿದ್ದಾರೆ ಅನ್ನುವಂಥ ಮಾತುಗಳು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಸುದ್ದಿ ಆಗ್ತಾ ಇದೆ. ಮತ್ತೊಂದು ಕಡೆ ಜನಗಳಿಗೆ ಮೈಂಡ್ ನಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ, ಏನೇ ಆದ್ರೂ ಕೂಡ ತನಿಖೆ ಸರಿಯಾಗಿ ಆಗೋದಿಲ್ಲ ಬಿಡ್ರಿ, ತನಿಖೆ ಸರಿಯಾಗಿ ಆಗೋದಿಲ್ಲ ಅನ್ನೋದು ಒಂದಿಷ್ಟು ಕನ್ಫರ್ಮ್ ಆಗ್ಬಿಟ್ಟಿದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಜನ ಮಾತಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಈ ಹಳ್ಳ ಹಿಡಿಸೋದು ಹೇಗೆ ಗೊತ್ತು ಅನ್ನೋದ್ರ, ಯಾಕಂದ್ರೆ ಈ ಪ್ರಭಾವ ವ್ಯಕ್ತಿಗಳು ಇದ್ದಂಥ ಸಂದರ್ಭದಲ್ಲಿ ಈ ರೀತಿ ಆಗುವಂಥದ್ದು ಸಹಜ. ಆದರೆ ನಿಷ್ಪಕ್ಷವಾದಂಥ ತನಿಖೆ ಮಾಡುವಂಥ ಅಧಿಕಾರಿಗಳು ಇದ್ದಂಥ ಸಂದರ್ಭದಲ್ಲಿ ಅವರ ಮೇಲೆ ನಾವು ಭರವಸೆ ನೀಡಬೇಕಾಗುತ್ತೆ. ಹೌದಪ್ಪ, ಇವರು ನಮಗೆ ನ್ಯಾಯವನ್ನ ದೊರಕಿಸಿಕೊಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಾವು ಕೂಡ ಭರವಸೆಯನ್ನ ಇಡಬೇಕಾಗಿದೆ. ಹಾಗಾಗಿ ಬಂಗ್ಲೆಗುಡ್ಡದಲ್ಲಿ ಆಗಿರುವಂತಹ ಒಂದಿಷ್ಟು ಘಟನೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಲ್ಲಿ ಸಿಕ್ಕಿರುವಂತಹ ಮೂಳೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಅಲ್ಲಿ ಸಿಕ್ಕಿರುವಂತಹ ಒಂದಿಷ್ಟು ಬುರುಡೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸಂಪೂರ್ಣವಾದಂತಹ ತನಿಖೆ ಆದ ನಂತರ ಯಾರ ಬುರುಡೆ, ಏನ್ ಕತೆ, ಮಹಿಳೆದ, ಪುರುಷಂದ, ಯುವಕಂದ, ಯುವತಿದ, ಯಾಕೆ ಇಲ್ಲೇ ಮೂಳೆಗಳು ಸಿಕ್ಕಿದೆ, ಏನ್ ಕತೆ, ಸಹಜ ಸಾವಾಗೈತ ಅಸಹಜ ಸಾವಾಗೈತ, ಅದೆಲ್ಲವೂ ಕೂಡ ಒಂದಿಷ್ಟು ತನಿಖೆ ಆದ ನಂತರ ಬಟ ಬಯಲ್ ಆಗಲಿದೆ. ಎಸ್ಎನ್ಒ ಸೌಜನ್ಯ ಮಾವ ವಿಠಲ್ಗೌಡ ವಿರುದ್ಧ SIT ಒಂದಿಷ್ಟು ದೂರನ್ನ ಕೊಡಲಾಗಿದೆ. ಧರ್ಮಸ್ಥಳ ಗ್ರಾಮದಿಂದ ವಿಠಲ್ಗೌಡ ವಿರುದ್ಧ ಒಂದಿಷ್ಟು ದೂರನ್ನ ಕೊಡಲಾಗಿರುವಂತದ್ದು. ಧರ್ಮಸ್ಥಳದ ಗ್ರಾಮಸ್ಥರಾಗಿರುವಂತಹ ಸಂದೀಪ್ ರೈ ಎಂಬುವರು ದೂರನ್ನ ಕೊಟ್ಟಿದ್ದಾರೆ. ವಿಠಲ್ಗೌಡ ವಿರುದ್ಧ ಈಗ ದೂರನ್ನ ದಾಖಲಾಗಿದೆ. ಅಂದ್ರೆ ತನಿಖಾ ಹಂತದಲ್ಲಿ ಇದ್ದಂತ ಸಂದರ್ಭದಲ್ಲಿ ವಿಠಲ್ಗೌಡ ದಾರಿ ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. SITಗೆ ಮಾಹಿತಿಯನ್ನ ನೀಡದೆ ವಿಡಿಯೋವನ್ನ ಹರಿಬಿಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಯಾವಾಗ ವಿಠಲ್ಗೌಡ ವಿಡಿಯೋ ವೈರಲ್ ಆಗ್ತಾ ಇದೆ ಅಲ್ಲ, ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾಕೆ ಹೀಗಾಯ್ತು, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ. ಯಾಕಂದ್ರೆ ಈಗ ವಿಠಲ್ಗೌಡ ಅವರ ವಿರುದ್ಧ ಒಂದಿಷ್ಟು ತನಿಖೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಧರ್ಮಸ್ಥಳದ ಗ್ರಾಮಸ್ಥರಾಗಿರುವಂತಹ ಸಂದೀಪ್ ರೈ ಅವರು ದೂರನ್ನ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಅವರು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ ಬರುವ ಮೂಲಕ, ವಿಡಿಯೋವನ್ನು ಹರಿಬಿಡುವ ಮೂಲಕ. ಯಾಕಂದ್ರೆ ಚಿನ್ನಯ್ಯ ಹೇಳಿದ್ದೆಲ್ಲವೂ ಕೂಡ ಸತ್ಯ ಅನ್ನುವಂಥ ರೀತಿಯಾಗಿ ವಿಠಲ್ಗೌಡ ಅವರು ಹೇಳಿದ್ರು. ಈ ವಿಠಲ್ಗೌಡ ಅವರ ಮೇಲೂ ಕೂಡ ಒಂದಿಷ್ಟು ಆರೋಪಗಳು ಸಹಜವಾಗಿ ಕೇಳಿ ಬಂತು. ಸ್ನೇಹಮಯಿ ಕೃಷ್ಣ ಅವರು ನೇರವಾಗಿ ಆರೋಪಮಾನ ಮಾಡಿದ್ರು. ಯಾಕಂದ್ರೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೌಜನ್ಯ ಮಾವನೇ ಒಂದಿಷ್ಟು ಅತ್ಯಾಚಾರ ಮಾಡಿದ್ದಾನೆ, ಅವರೇ ಒಂದಿಷ್ಟು ಅವರನ್ನ ಕೊಲೆ ಮಾಡಿದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಸ್ನೇಹಮಯಿ ಕೃಷ್ಣ ಒಂದಿಷ್ಟು ಆರೋಪವನ್ನ ಮಾಡಿದ್ರಲ್ಲ, ಆ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ತನಿಖೆ ಆಗುತ್ತೆ, ಅದೆಲ್ಲವೂ ಕೂಡ ಒಂದಿಷ್ಟು ನಡೀತಾ ಇದೆ. ಅದರ ಮಧ್ಯದಲ್ಲಿ ಧರ್ಮಸ್ಥಳದ ಗ್ರಾಮಸ್ಥರಾಗಿರುವಂತಹ ಸಂದೀಪ್ ರೈ ಅವರು ಇದೀಗ SIT ಅಧಿಕಾರಿಗಳಿಗೆ ದೂರನ್ನ ಕೊಟ್ಟಿದ್ದಾರೆ. ನೋಡ್ರಿ, ತನಿಖೆಯನ್ನ ಸಂಪೂರ್ಣವಾಗಿ ಹಳ್ಳ ಹಿಡಿಸುವಂತ ಕೆಲಸವನ್ನ ಇದೀಗ ವಿಠಲ್ ಗೌಡರು ಮಾಡ್ತಾ ಇದ್ದಾರೆ. ಧರ್ಮಸ್ಥಳ ಗ್ರಾಮಸ್ಥರ ಒಂದಿಷ್ಟು ಈಗ ಆರೋಪವನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ನಿಜವಾಗ್ಲೂ ಕೂಡ ತನಿಖೆ ಹಂತದಲ್ಲಿ ಇರಬೇಕಾದಂತಹ ಸಂದರ್ಭದಲ್ಲೇ ದಾರಿ ತಪ್ಪಿಸುವಂತ ಕೆಲಸವನ್ನ ವಿಠಲ್ ಗೌಡರು ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಿಠಲ್ ಗೌಡರನ್ನ ಕರೆದುಕೊಂಡು ಒಂದಿಷ್ಟು ಬಂಗ್ಲೆಗುಡ್ಡದಲ್ಲಿ ತನಿಖೆಯನ್ನ ಮಾಡುವಂತ ಕೆಲಸ ಕೂಡ ಆಗ್ತಾ ಇದೆ, ಶೋಧ ಮಾಡುವಂತ ಚರ್ಚೆ ಕೂಡ ಒಂದಿಷ್ಟು ನಡೀತಾ ಇರುವಂತಹ ಸಂದರ್ಭದಲ್ಲೇ. ಯಾಕಂದ್ರೆ ಅವ್ರನ್ನ ಕರ್ಕೊಂಡು ಹೋಗಿ ಯಾವ ರೀತಿಯಾದಂಥ ತನಿಖೆ ಆಗ್ತಾ ಇದೆ, ಬಂಗ್ಲೆಗುಡ್ಡದಲ್ಲಿ ಎಲ್ಲಿ ನೋಡಿದ್ರಿ ನೀವು, ಅಸ್ಥಿಪಂಜರಗಳನ್ನ ಎಲ್ಲಿ ನೋಡಿದ್ರಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ತನಿಖೆ ಆಗಬೇಕಾದಂಥ ಸಂದರ್ಭದಲ್ಲಿ ಸಾಕಷ್ಟು ಬುರುಡೆಗಳು ಸಿಗ್ತಾ ಇದ್ದಾವೆ, ಮೂಳೆಗಳು ಸಿಗ್ತಾ ಇದ್ದಾವೆ ಅನ್ನುವಂಥದ್ದು ಕೂಡ ನಾವು ಕೂಡ ನೀವು ಎಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಅಂತಹದ ಎಲ್ಲದರ ಮಧ್ಯದಲ್ಲಿ ವಿಠಲ್ ಗೌಡ ಅವರು ಈಗ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ SIT ಅಧಿಕಾರಿಗಳಿಗೆ ಈಗ ಮಾಹಿತಿಯನ್ನ ನೀಡದೆ, ಸರಿಯಾದಂತ ಮಾಹಿತಿಗಳನ್ನ ನೀಡದೆ ಒಂದಿಷ್ಟು ವಿಡಿಯೋಗಳನ್ನ ಹರಿಬಿಟ್ಟಿದ್ದಾರೆ. ವಿಠಲಗೌಡ ಹಿಂದೆ ಕೆಲವೊಂದಿಷ್ಟು ಷಡ್ಯಂತ್ರ ನಡೀತಾ ಇದೆ, ಈ ಷಡ್ಯಂತ್ರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ, ಒಂದಿಷ್ಟು ಗ್ಯಾಂಗ್ಗೆ ಸೇರಿದ್ದಾರೆ, ವಿಠಲಗೌಡ ವಿರುದ್ಧ ತನಿಖೆ ಆಗಬೇಕು ಅಂತ ಸಂದೀಪ್ ರೈ ಅವರು ಒಂದಿಷ್ಟು ದೂರನ್ನ ಕೊಟ್ಟಿದ್ದಾರೆ. ಸೊ ಅದು ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ಮತ್ತೊಂದು ಕಡೆ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೆ ಬೇರೆ ಧರ್ಮದ ಷಡ್ಯಂತ್ರ ನಡೀತಾ ಇದೆ ಅಂತ ಹರಿಹರ ಪಂಚಮಸಾಲಿ ಪೀಠದ ವಚನಾನಂದ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಧರ್ಮದ ಕೈವಾಡ ನಡೀತಾ ಇದೆ, ಒಂದು ಷಡ್ಯಂತ್ರ ನಡೀತಾ ಇದೆ, ಬಹಳ ಸ್ಪಷ್ಟವಾಗಿ ನಮಗೆ ಕಣ್ಮುಂದೆ ಕಾಣ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹರಿಹರದ ಪಂಚಮಸಾಲಿ ಪೀಠದ ವಚನಾನಂದ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನೋಡಿ, ವಿದೇಶದಿಂದ ಹಣ ಹೂಡಿಕೆ ಆಗ್ತಾ ಇರುವಂತದ್ದು ಒಂದಿಷ್ಟು ಆರೋಪ ಕೇಳಿ ಬರ್ತಾ ಇದೆ ನಮಗೆ. ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡೋದಕ್ಕೆ, ಧರ್ಮಸ್ಥಳದ ಧರ್ಮಾಧಿಕಾರಿಯ ಹೆಸರನ್ನ ಹಾಳು ಮಾಡೋದಕ್ಕೆ ಈ ರೀತಿಯಾದಂತ ಒಂದಿಷ್ಟು ಷಡ್ಯಂತ್ರ ನಡೀತಾ ಇದೆ ಅಂತ ಹರಿಹರದ ಪಂಚಮಸಾಲಿ ಪೀಠದ ವಚನಾನಂದ ಶ್ರೀಗಳು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿದೇಶದಿಂದ ಹಣ ಹೂಡಿಕೆ ಆಗ್ತಾ ಇದೆ, ಎಲ್ಲವೂ ಕೂಡ ನಮಗೆ ಗೊತ್ತಾಗ್ತಾ ಇದೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದಿಷ್ಟು ಆರೋಪವನ್ನ ಮಾಡಿದ್ದಾರೆ. ನೋಡಿ, MD ಸಮೀರ್ಗೂ ಧರ್ಮಸ್ಥಳಕ್ಕೂ ಏನ್ರಿ ಸಂಬಂಧ, ಏನ್ ಸಂಬಂಧ ಇದೆ, ಆತನ ಧರ್ಮಸ್ಥಳಕ್ಕೆ ಕಾಣಿಕೆ ಏನಾದ್ರೂ ನೀಡಿದ್ದಾನಾ ಅಂತ ಇಲ್ಲಿ ಶ್ರೀಗಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅನಗತ್ಯವಾಗಿ ಮಾತನಾಡಿ ಸಮೀರ್ ಬೀದಿಗೆ ಬಂದಿದ್ದಾನೆ. ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತಾಡಿ ಒಂದಿಷ್ಟು ಯಾರೋ ವಿರುದ್ಧ ಒಂದಿಷ್ಟು ಷಡ್ಯಂತ್ರ ಮಾಡೋದಕ್ಕೆ, ಶ್ರೀ ಮಂಜುನಾಥನ ವಿರುದ್ಧ ಷಡ್ಯಂತ್ರ ಮಾಡೋದಕ್ಕೆ ಹೋಗಿ ಇದೀಗ ಬೀದಿಗೆ ಬಂದ್ಬಿಟ್ಟಿದ್ದಾನೆ. ಧರ್ಮಸ್ಥಳದ ಮಂಜುನಾಥನ ಸರಿಯಾಗಿ ಶಿಕ್ಷೆಯನ್ನ ಕೊಟ್ಟಿದ್ದಾನೆ. ಧರ್ಮಸ್ಥಳ ದೇಗುಲ ಕೆಣಕಿದ್ರೆ ಯಾರಿಗೂ ಕೂಡ ಇಲ್ಲಿ ಉಳಿಗಾಲ ಇಲ್ಲ ರೀ. ಧರ್ಮಸ್ಥಳದ ವಿರುದ್ಧ ಧರ್ಮಸ್ಥಳದ ಅಪಪ್ರಚಾರ ಮಾಡುವಂತ ನಿಟ್ಟಿನಲ್ಲಿ ಸಾಕಷ್ಟು ಜನ ಮುಂದೆ ಹೋಗ್ತಾ ಇದ್ದಾರಲ್ಲ, ಸಾಕಷ್ಟು ಜನ ದೇವಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಲ್ಲಿರುವಂತ ಅಣ್ಣಪ್ಪ ಸ್ವಾಮಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಅಲ್ಲಿರುವಂತ ಮಂಜುನಾಥನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೇವರ ಮೇಲೆ ಒಂದಿಷ್ಟು ಆರೋಪಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರಲ್ಲ, ಧರ್ಮಸ್ಥಳ ದೇಗುಲವನ್ನ ಕೆಣಕಿದವರು ಯಾರೂ ಕೂಡ ಉಳಿಗಾಲ ಇಲ್ಲ ಅಂತ ಹರಿಹರದ ಪಂಚಮಸಾಲಿ ಪೀಠದ ವಚನಾನಂದ ಶ್ರೀಗಳು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ರೀತಿಯಾದಂತಹ ಷಡ್ಯಂತ್ರ ನಿಜವಾಗಲೂ ಕೂಡ ದೇವರ ವಿರುದ್ಧ ಆಗಿರ್ಬೋದು, ಅಲ್ಲಿ ದೇವಸ್ಥಾನದ ವಿರುದ್ಧ ಆಗಿರ್ಬೋದು, ಈ ರೀತಿ ಆರೋಪ ಮಾಡೋದು ಸರಿಯಲ್ಲ. ಸಹಜವಾಗಿ ಧರ್ಮಸ್ಥಳ ಅಂತ ಅಂದಾಗ ಸಾಕಷ್ಟು ಹಿಂದೂಗಳ ಭಾವನೆ ಇದೆ ರೀ, ಒಂದಿಷ್ಟು ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಕೆಲಸ ಆಗ್ತಾ ಇದೆ ಅನ್ನುವಂಥ ನಿಟ್ಟಲ್ಲಿ. ಈಗ ದೇವರ ವಿಚಾರಕ್ಕೆ ಸಂಬಂಧಪಟ್ಟಾಗಿ ಹೋದಾಗ ದೇವರನ್ನ ಯಾಕೆ ಇವರು ನೇರವಾಗಿ ಧರ್ಮಸ್ಥಳಕ್ಕೆ ಈ ರೀತಿಯಾದಂತಹ ಟಾರ್ಗೆಟ್ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ಇಲ್ಲಿ ನಿಜವಾಗ್ಲೂ ಕೂಡ ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೋ ಅಥವಾ ಇಲ್ವೋ ಅನ್ನೋದ್ರ ಬಗ್ಗೆ ಕೂಡ ಒಂದಿಷ್ಟು ತನಿಖೆಯನ್ನ ನಡಿಬೇಕಾಗಿದೆ. ಪ್ರಮುಖವಾಗಿ ಸಮೀರ್ MD ವಿರುದ್ಧ ಒಂದಿಷ್ಟು ದೂರುಗಳು ದಾಖಲಾದಂತ ಸಂದರ್ಭದಲ್ಲಿ ಅಲ್ಲಿರುವಂತಹ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳು ಕೂಡ ಒಂದಿಷ್ಟು ತನಿಖೆಯನ್ನ ಮಾಡಿದ್ರು. ಮತ್ತೊಂದು ಕಡೆ ಬುರುಡೆ ಗ್ಯಾಂಗ್ಗೆ ಇವರೂ ಕೂಡ ಶಾಮೀಲಾಗಿದ್ದಾರೆ ಅನ್ನುವಂಥದ್ದು. ಮತ್ತೊಂದು ಕಡೆ ಸಮೀರ್ MD ಏನಾದರೂ ಧರ್ಮಸ್ಥಳಕ್ಕೆ ಕಾಣಿಕೆ ಕೊಟ್ಟಿದ್ದಾನ ಅಥವಾ ಧರ್ಮಸ್ಥಳಕ್ಕೆ ಇವನಿಗೆ ಏನ್ ಸಂಬಂಧ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ನೋಡಿ, ಒಂದಿಷ್ಟು ಈ ಬುರುಡೆ ಗ್ಯಾಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಗೆದಷ್ಟು ಬಯಲಾಗ್ತಾ ಇದೆ.
ಎಲ್ಲವೂ ಕೂಡ ಬಯಲಿಗೆ ಬರ್ತಾ ಇದೆ. ಏನಾಗ್ತಾ ಇದೆ, ಏನ್ ಕತೆ ಅನ್ನೋದ್ರ ಬಗ್ಗೆಯೂ ಕೂಡ ಒಂದಿಷ್ಟು ತನಿಖೆಯ ನಂತರ ಸಂಪೂರ್ಣವಾದಂತಹ ಮಾಹಿತಿ ಹೊರ ಬರಬೇಕಾಗಿದೆ.